ಮಾಹಿತಿಯನ್ನು ನೀಡುವಂತಹ pandit dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ವೀಕ್ಷಕರೇ, ನೀವು ಕೂಡ ನಿಮ್ಮ ಯಾವುದೇ ಸಮಸ್ಯೆ ಆಗಿರ್ಬೋದು, ವಿದ್ಯೆ, ಉದ್ಯೋಗ, ಆಸ್ತಿ ವಿಚಾರ, ಮದುವೆ ವಿಚಾರ, ಈ ರೀತಿಯಲ್ಲಿ ಯಾವುದೇ ವಿಚಾರ ಆಗಿರ್ಬೋದು, ಆ ವಿಚಾರಕ್ಕೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನೀವು ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೋಬೋದು. ಇನ್ನು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಹೇಳೋದಾದ್ರೆ ಆಗಸ್ಟ್ 11ನೇ ತಾರೀಕು ಗುರೂಜಿ ಅವರಿಂದ ಕ್ಲಾಸಸ್ ಶುರು ಆಗ್ತಿದೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ. ಅದಕ್ಕೂ ಮುಂಚೆ ಆ ಜ್ಯೋತಿಷ ಕ್ಲಾಸಸ್ಸಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇದೇ ಶನಿವಾರ ಜುಲೈ 19ನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ನಡೆಯುತ್ತೆ. ಅದರಲ್ಲಿ ನೀವು 15 ದಿನದಲ್ಲಿ ಏನೆಲ್ಲ ಕಲಿತೀರಿ ಅನ್ನೋದ್ರ ಬಗ್ಗೆ ಸ್ವತಃ ಗುರೂಜಿ ಅವರೇ ನಿಮಗೆ ಕ್ಲಾಸಸ್ ತಗೊಂಡು ಹೇಳ್ತಾರೆ. ಇನ್ನು ಗುರೂಜಿ ಕಾಲರ್ ಕೂಡ ರೆಡಿ ಇದ್ದಾರೆ, ಮಾತಾಡ್ತಾ ಹೋಗೋಣ.
ತಗೊಳ್ಳೋಣ, ಕಾಲರ್ ತಗೊಳ್ಳೋಣ. ಹೌದು,
ಹಲೋ ಹಲೋ, ಓಕೆ, ಇಲ್ಲ ನಿಮಿಷ ಕನೆಕ್ಟ್ ಆಗಿಲ್ಲ. ಗುರುಜಿ, ಒಂದೇ ಒಂದು ಕ್ವಶನ್ ಏನಂತ ಅಂದರೆ, ಇವಾಗ ನಿಮ್ಮ ಹತ್ರ ಜ್ಯೋತಿಷ್ಯ ಕಲಿಯೋಕೆ ಬಂದಾಗ ಅವ್ರ ಮೇನ್ ಇಂಟೆನ್ಷನ್ ಏನಂತ ಹೇಳ್ತಾ ಬರ್ತಾರೆ? ನಾವು ಮುಂದಕ್ಕೆ ಇದು ಕಲಿಸ್ಬೇಕು ಅಂತನಾ ಅಥವಾ ಏನು ಹೇಳ್ತಾರೆ ಕಾರಣ ಹೆಚ್ಚಾಗಿ?
ಎಲ್ಲರಿಗೂ ಕೂಡ ಇಮಿಡಿಯೇಟ್ ಆಗಬೇಕಲ್ವಾ? ಎಜುಕೇಷನ್ ಆಗಿದ ತಕ್ಷಣ ಇಮ್ಮಿಡಿಯೇಟ್ ನಾಳೆ ಬೆಳಿಗ್ಗೆನೇ ಅವ್ರಿಗೆ ಆಫರ್ ಸಿಗಬೇಕು. ಕೆಲಸ ಮಾಡಿ ಇಮ್ಮಿಡಿಯೇಟಾಗಿ ಪ್ರಮೋಷನ್ ಸಿಗಬೇಕು. ಪ್ರಮೋಷನ್ ಸಿಕ್ಕಿದ ತಕ್ಷಣ, ಲೋನ್ ಸಿಕ್ಕಿದ ತಕ್ಷಣ ಮನೆ ಕಟ್ಬಿಡ್ಬೇಕು. ಮನೆ ಕಟ್ತಾ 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 ಇಮ್ಮಿಡಿಯೇಟಾಗಿ ಒಂದು ಒಳ್ಳೆ ಹುಡುಗಿ ಸಿಕ್ಬಿಡ್ಬೇಕು. ಅವಳು ಕೆಲಸದಲ್ಲಿ ಜೋರಾಗಿ ದುಡ್ಡು ಮಾಡಬೇಕು. ಮದುವೆ ಮಾಡ್ಕೊಂಡು ನೆಕ್ಸ್ಟ್ ಡೇಗೆ ಮಗು ಆಗ್ಬಿಡ್ಬೇಕು. ಅದ್ರ ನೆಕ್ಸ್ಟ್ ಡೇ ಹುಡುಗಿ ಆ ಮಗು ಕಾಲೇಜ್ಗೆ ಹೋಗ್ಬೇಕು. ಈ ಆತ್ರಿಗೆಟ್ಟ ಆಂಜನೇಯದಿಂದನೇ ಜನಗಳಿಗೆ ಜ್ಯೋತಿಷ್ಯದಲ್ಲಿ ಒಂದು ಏನಂತಾರೆ, ಒಂದು ಬಾಗಿರೋದಷ್ಟೇ. ನಿಜವಾದ ಜ್ಯೋತಿಷ್ಯ ಸಮಯ ಯಾವಾಗ ಬರುತ್ತೆ, ಯಾವಾಗ ನಿಧಾನನ ಅಥವಾ ಪ್ರಧಾನವಾಗಿ ಬರುತ್ತಾ ಅಥವಾ ಬರೋದೇ ಇಲ್ವಾ ಅಂತ ನೋಡ್ಕೊಳ್ತಕ್ಕಂಥ ವಿಚಾರವನ್ನು ನಾವು ನೋಡ್ತೀವಿ. ಕಾಲ್ ಬಂತಾ?
ಹಾಂ ಗುರುಜಿ, ಮಾತಾಡೋಣ.
ತಗೊಳ್ಳೋಣ ಬನ್ನಿ.
ಹಾಂ, ಹಲೋ
ಹಾಂ,
ಹಲೋ,
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ
ಡಿಸ್ಪ್ಲೇ ಮಾಡಿ.
ನಮಸ್ತೆ.
ಇದ್ದೀರಾ?
ನಮಸ್ತೆ ಗುರುಜಿ, ನಾನು ಶೋಭಾ ಅಂತ ಮಾತಾಡೋದು.
ನಮಸ್ಕಾರ.
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಸರಿ, ಓಕೆ. ಯಾರು ಸರಿ, ಡೇಟ್ ಆಫ್ ಬರ್ತ್ ಹೇಳಿ, ಸ್ವಲ್ಪ ಜೋರಾಗಿ ಮಾತಾಡಿ. ಹಾಂ,
29/1/2008,
ಓಕೆ. ಸಮಯ?
7 7 AM,
7 AM. ಹುಟ್ಟಿದ ಸ್ಥಳ?
Bangalore.
ಸರಿ, ಏನು ಪ್ರಶ್ನೆ ಇದೆ ಕೇಳಿ.
ಒಂದು ಎಜುಕೇಷನ್ ಬಗ್ಗೆ. ಅವ್ನು ಇವಾಗ ಕ್ಲಾಸ್ 12th ಇದ್ದಾನೆ. ಸೊ ಯಾವ ಥರ ಇದಿದೆ ಅಂತ ಒಂದು.
ಲೈಕ್ ಮಾರ್ಕ್ಸ್ ಯಾವ ಥರ?
ಓಕೆ, ನಾವು 6999ಗೆ jyotishya ಹೇಳ್ಕೊಡ್ತಾ ಇದ್ವಿ. ನಿಮಗೇನು ಎಕ್ಸೈಟ್ಮೆಂಟ್ ಅನ್ಸಲ್ವಾ? ಏನು 6990 ನಾವು ಜ್ಯೋತಿಷ್ಯನೇ ಕಲಿಬೋದು ಅಂತ ಎಕ್ಸೈಟ್ಮೆಂಟ್ ಏನಿಲ್ವಾ ಜನಗಳಿಗೆ?
ಹಲೋ,
ಅಲ್ಲ, ಯಾಕೋ ಇವರು ಪಬ್ಲಿಕ್ ಅವ್ರಿಗೆ ಎಕ್ಸೈಟ್ಮೆಂಟ್ ಇಲ್ಲ ಅನಿಸುತ್ತೆ. 6999ಗೆ ಮೇಡಮ್ jyotishya ಹೇಳ್ಕೊಡ್ತಾ ಇದ್ವಿ, ಎಕ್ಸೈಟ್ಮೆಂಟ್ ಏನೂ ಇಲ್ವಾ?
ಹಾಂ ಹೇಳಿ. ಹಾಂ, ಇಲ್ಲ ಇಲ್ಲ, ನಾನು ಜಾಯಿನ್ ಆಗ್ತಾ ಇದ್ದೀನಿ ಅದಕ್ಕೆ.
ಓ ಹಂಗಾರೆ ಓಕೆ. ಅದು ಫಸ್ಟೇ ಎಲ್ಲ ಈಗ ನೆಕ್ಸ್ಟ್ ಕಾಲರ್ಸ್ ಎಲ್ಲ ಫಸ್ಟ್ ಕೇಳಬೇಕು, ನೀವು ಜಾಯ್ನ್ ಆಗ್ತಾ ಇದ್ದೀರಾ ಅಂದರೆ ಸ್ವಲ್ಪ ಚೆನ್ನಾಗಿ ಹೇಳೋಣ ಅಂತ.
ಹಾಂ,
ಓಕೆ
ಆಮೇಲೆ ಇವ್ರಿಗೆ ಒಂದು ಸ್ವಲ್ಪ ರಾಹು ದಶೆ ನಡೀತಾ ಇದೆ.
ಓಕೆ.
ರಾಹು ದಶೆ ಇವಾಗ ಸದ್ಯಕ್ಕೆ ಫಸ್ಟ್ PUCನಾ ಸೆಕೆಂಡ್ PUCನಾ?
Second PUC.
Okay, science ಕೊಡಿಸಿದ್ದೀರಾ?
ಹಾಂ, ಸೈನ್ಸ್.
ಮೆಡಿಕಲ್ ಕಾಂಬಿನೇಷನ್ ತೋರಿಸ್ತಾ ಇದೆ ಸ್ಟ್ರಾಂಗ್ ಆಗಿ. ನೀಟ್ ಬರೆಸ್ತೀರಾ?
ಅವನು ಇಲ್ಲ, ಅವ್ನು ಮೆಡಿಕಲ್ ತಗೊಂಡ, PCMC ತಗೊಂಡಿದ್ದಾನೆ.
ಮೆಡಿಕಲ್ ತೊಗೊಂಡಿದ್ರೆ ತುಂಬ ಚೆನ್ನಾಗಿರೋದಲ್ಲ, ಈಗ ಆಪ್ಷನ್ ಇಲ್ವಾ?
ಇಲ್ಲ, ಸಿ ತಗೊಂಡಿರೋದ್ರಿಂದ
ಒಂದು ಬರ್ಸ್ಬಿಟ್ರೆ ಆಗೋಗಿರೋದಲ್ಲ. ಅಲ್ಲ, ಒಂದು ಸತಿ ಏನಾಗ್ಬಿಡುತ್ತೆ, ತಂದೆ ತಾಯಿಗೆ ಆಸೆ ಬಂದ್ಬಿಡುತ್ತೆ ಇದು ಮಾಡ್ಸೋಣ ಅಂತ, ಇವ್ರ ಮಕ್ಕಳಿಗೆ ಮಾಡಿಲ್ಲ.
ಲೈಕ್ ಅವ್ನು ಇಂಜಿನಿಯರಿಂಗ್ ಅವ್ನು ಲಾಸ್ಟ್
ಬಟ್ ಆದರೆ ಕ್ರಿಯೇಟಿವ್ ಫೀಲ್ಡಲ್ಲಿ ತುಂಬ ಚೆನ್ನಾಗಿರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೈಡ್ ಆದರೂ ಹೋಗಿ ಕೇಳಿ.
ಓಕೆ, ಅದೇನೇ ತಗೋಬೇಕಂತ ಇರೋದು. ಮಾರ್ಕ್ಸ್ ಯಾವ ಥರ?
AIML ಅಂತ ಬರುತ್ತೆ. AIML ಅಲ್ಲಿ ಮಾಡಿಬಿಟ್ಟು ರಾಹು ಅಬ್ರಾಡ್ ಕಳಿಸ್ತಾರೆ, ಹೊರದೇಶಕ್ಕೆ ಹೋಗೇ ಹೋಗ್ತಾರೆ.
ಹಾಂ.
12 ಇರೋದ್ರಿಂದ ಹೊರದೇಶಕ್ಕೆ ಕಳಿಸಿ ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನನ್ನ ಹೆಸರು ನಾಗರತ್ನ ಅಂತ, ತುಮಕೂರಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ನಿಮ್ಮದು.
ಮೇಡಮ್, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಸರಿ ಮೇಡಮ್, 1ರಿಂದ 249 ಒಂದು ಸಂಖ್ಯೆ ಹೇಳಿ.
10 ಮೇಡಮ್.
10.
ಯಾವ ವಿಚಾರಮ್ಮ?
ಏನು ಪ್ರಶ್ನೆ ಇದೆ?
ಹಾಂ ಸರ್, ಇದು ಖಾತೆಗೆ ಅಪ್ಲೈ ಮಾಡಿದ್ದೆ, ಇನ್ನೂ ಆಗ್ತಿಲ್ಲ, ಆಗುತ್ತಾ ಅಂತ ಕೇಳೋದಕ್ಕೆ ಸರ್.
ಖಾತೆ
ಹಾಂ.
ಅಲ್ಲೋಗಿ ಅಲ್ಲಿ ಅಪ್ಲೈ ಮಾಡಬೇಕಲ್ವಾ ಕ್ವಶನ್ನು?
ಹಾಂ, ಮಾಡಿದ್ದೀವಿ. ಅವರು ತುಂಬ ಓಡಾಡಿಸ್ತಾನೆ ಇದ್ದಾರೆ, ಮಾಡಿಕೊಡ್ತಾನೆ ಇಲ್ಲ.
ಖಾತೆ ಯಾರು ಓಡಾಡಿಸ್ತಾ ಇದ್ದಾರೆ?
ಅದಕ್ಕೆ ನಾನೇ ಓಡಾಡ್ತಾ ಇದ್ದೀನಿ ಸರ್, ತುಮಕೂರಿಂದ ಬೆಂಗಳೂರಿಗೆ.
ಖಾತೆ ಮಾಡಿಸೋದೆಲ್ಲಿ?
ನೆಲಮಂಗಲ ಸರ್.
ಹ್ಞೂ, ನೆಲಮಂಗಲ. ಒಂದು ನಿಮಿಷ ಚೆಕ್ ಮಾಡ್ತೀನಿ.
ಓಕೆ, ನೋಡ್ತಾ ಇದ್ದಾರೆ ಮೇಡಮ್.
ಹಾಂ ಹಾಂ, ಸರಿ ಮೇಡಮ್.
ಸರಿ, ಹಾಂ.
ಆಗಿದೆ ನೋಡಿ. 4, 8, 10. ನಾಲ್ಕನೇ ಮನೆ ಏನೂ ಕಾಂಬಿನೇಷನ್ ತೋರಿಸ್ತಾ ಇಲ್ಲ. ಸ್ವಲ್ಪ ಏನಾದ್ರು ಕಾಸು ಕೇಳ್ತಾ ಇದ್ದಾರಾ?
ಇಲ್ಲ, ಏನು ಕೇಳ್ತಾ ಇಲ್ಲ, ಓಡಾಡಿಸ್ತಾ ಇದ್ದಾರೆ ಸರ್.
ಒಂದು ಕಂಪ್ಲೇಂಟ್ ಹಾಕ್ಬಿಡಿ.
ಅವರು ಪೊಲೀಸರು ಬರ್ತಾರಾ ಸರ್?
ಓ, ಅಲ್ಲೂ ನಿಮ್ಗೆ ಸಮಸ್ಯೆ. ಹ್ಞೂ, ಇನ್ನೇ CMಗೆ ಪತ್ರ ಬರೆದ್ಬಿಡಿ, ಅವರು ಬರ್ತಾರಾ ಸರ್ ಅಂತ.
ಹಾಂ,
ಹಾಂ ಅಲ್ಲಮ್ಮ, ಇಲ್ಲಿ ಯಾರಾದರೂ ದೊಡ್ಡವ್ರನ್ನ ಹಿಡಿದು ಮಾಡು, ಇಲ್ಲಿ ಏನೂ ಸಮಸ್ಯೆ ತೋರಿಸ್ತಾ ಇಲ್ಲ.
ಹಾಂ.
ಒಂದು ಖಾತೆ ಮಾಡ್ಸೋಕ್ಕೆ ಒಂದು ರೂಲ್ಸ್ ಆ್ಯಂಡ್ ಪ್ರೊಸೀಜರ್ ಇರುತ್ತೆ, ಅಲ್ಲಿ ಹೈಯರ್ ಅಪ್ಸ್ ಹೋಗ್ಬಿಟ್ಟು ಕೇಳಿ ಗಲಾಟೆ ಮಾಡೋಕ್ಕಾಗಲ್ವಾ?
ಹ್ಞೂ, ಇಲ್ಲ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀವಿ. ಆಗುತ್ತೆ ಆಗುತ್ತೆ ಅಂತಾರೆ, 3 ತಿಂಗಳಾಯಿತು ಸರ್, ಇನ್ನೂ ಆಗಲಿಲ್ಲ.
ಇಲ್ಲೇನು ಪ್ರಾಬ್ಲಮ್ ಇಲ್ಲ, ಹಾರೋಸ್ಕೋಪಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನೀಟಾಗಿ 4 2 ಕಾಂಬಿನೇಷನ್ ಇದೆ, ಕೆಳಗಡೆ 3 6 ಇದೆ.
ಹಾಂ.
ಈ ಜಾತಕದಲ್ಲಿ ಏನು ನೆಗೆಟಿವ್ ತೋರಿಸ್ತಾ ಇಲ್ಲ. ಕೆಳಗಡೆ 3 6 ಅಂತಂದರೆ ಓಡಾಟ ಒಂದು ಸ್ವಲ್ಪ ಇದು ದುಡ್ಡು ಅಂತ ತೋರಿಸ್ತಾ ಇದೆ ಅಷ್ಟೇ. ಕಾಸು ಬಿಚ್ಚಬೇಕು. ನೀವು ಕಾಸು ಕೊಟ್ಟಿದ್ದೀರಾ?
ಹಾಂ, ಇಲ್ಲ ಸರ್, ಕೊಟ್ಟಿಲ್ಲ.
ಆಯಿತು, ನಮಸ್ಕಾರ, ಒಳ್ಳೇದಾಗಲಿ.
ಹಾಂ,
ಮುಂದಿನ ಕರೆಗೆ ಹೋಗೋಣ.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ.
ಧನ್ಯವಾದ.
ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಈಗ ಯಾರು ಕೆಲವರು ಎಕ್ಸ್ಪೆಕ್ಟ್ ಮಾಡಲ್ಲ ಅಲ್ವಾ, ಅದೊಂಚೂರು ಏನಾದ್ರು ಕೊಡಬೇಕಾ ಸರ್, ಬೇಗ ಮಾಡ್ಕೊಡೋಕೆ ಏನಾದ್ರು ಬೇಕಾ ಖರ್ಚಿಗೆ ಅಂತ ಹೇಳ್ಬೇಕಲ್ವಾ.
ಹಾಂ
ಈಗ ಸೈಲೆಂಟಾಗಿರೋ ಮನುಷ್ಯನಿಗೆ ಹೇಳ್ತಾರಲ್ವ, ಖರ್ಚಿಗೆ ಏನಾದ್ರು ಬೇಕಾ ಅಂತಾರಲ್ಲ, ಖರ್ಚು ಎಲ್ಲ ಎರಡಕ್ಕೂ ಕೊಡಬೇಕಾಗತ್ತೆ.
ಹಾಂ,
ಮುಂದೆ
ಅಂದರೆ ಇವಾಗ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೋ ಇಲ್ವೋ ಅಂದ್ಕೊಂಡು ಇವರು ಕೊಟ್ಟಿರಲ್ಲ, ಹಾಗೆ ಕೆಲಸ ಆಗತ್ತೆ ಅಂತ.
ಇಲ್ಲಿ ಏನಿಲ್ಲ, ಬರ್ತಾ ಕ್ಲೀನಾಗಿದೆ ಅಲ್ಲ.
ಹಾಂ,
6ನೇ ಮನೆ ಅಂತ ಬರುತ್ತೆ, 6 ಅಂದರೆ ಹಣದ ವಿಚಾರ ಅಂತ ಬರುತ್ತೆ, 3 ಮಾತುಕತೆ, 6 ಬರುತ್ತೆ.
ಹ್ಞೂ, ಓಕೆ, ಕಾಲರ್ ಇದ್ದಾರೆ.
ಸರಿ, ಮುಂದಿನ ಕರೆಗೆ ಹೋಗೋಣ.
ಹಲೋ
ಮೇಡಮ್ ನಮಸ್ತೆ.
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಅಯ್ಯಪ್ಪ ರೆಡ್ಡಿ ಅಂತ ರಾಯಚೂರಿಂದ ಕರೆ ಮಾಡ್ತಾ ಇದ್ದೀನಿ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಸರ್ ನಿಮ್ಮದು.
Madam, December 8, 1989.
Okay, December 8, 1988. ಹುಟ್ಟಿದ ಸಮಯ?
89, 89 madam.
89? ಸಾರಿ, ಹುಟ್ಟಿದ ಸಮಯ?
ಈವ್ನಿಂಗ್ ಹುಟ್ಟಿದ್ದೀನಿ ಮೇಡಮ್, ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ. 5 to 6 ಅಲ್ಲಿ ಹುಟ್ಟಿರ್ತೀನಿ.
ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ ಅಂದರೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೇಕು. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಇಲ್ಲ ಬಂದು.
6:30 ಸರ್. ಪೇರೆಂಟ್ ಅಪ್ಪ ಅಮ್ಮ ಹೇಳ್ತಿದ್ಲು 6:30 ಈವ್ನಿಂಗ್, ಸಾಯಂಕಾಲ ಆಗಿತ್ತು.
ಮತ್ತು ಎಕ್ಸಾಕ್ಟ್ ಗೊತ್ತಿಲ್ಲ ಅಂತ ಅದು ಹೆಂಗೆ ಹೇಳ್ತಾ ಇದ್ದೀರಾ? ಹುಟ್ಟಿದಾಗ ನೀವು ಟೈಮ್ ನೋಡೋಕ್ಕಾಗಲ್ವ ನಿಮಗೆ? ಹಾಂ, ಹುಟ್ಟಿದಾಗ ಟೈಮ್ ನೋಡಬೇಕಲ್ವೇನ್ರಿ ನೀವು?
ಇಲ್ಲ ಮೇಡಮ್, ಆ್ಯಕ್ಚುಲಿ ವಿಲೇಜ್ ಸರ್.
ಅವ್ರು ಹೇಗೆ ನೋಡ್ತಾರೆ ಪಾಪ.
ಸುಮ್ಮನೆ ಹಂಗೆ ಅನ್ನೋದು, ಗೊತ್ತಿಲ್ಲ ಅಂತಾರೆ, ಆಮೇಲೆ 6:30 ಅಂತಾರೆ.
ಆಗಾಗ ಅಮ್ಮ ಕೇಳಿ ತಿಳ್ಕೊಂಡಿರಿ ಸರ್. ಪ್ರಶ್ನೆ.
ಅವರು ಮತ್ತೆ ಈಗ ಗೊತ್ತಿಲ್ಲ ಅಂತ ಅದು ಯಾವ ಬಾಯಲ್ಲಿ ಹೇಳ್ತೀರೋ ಅದು ಏನು ಅರ್ಥನೇ ಆಗಲ್ಲಪ್ಪ. ಇದ್ರ ಪ್ರಕಾರ ಕರೆಕ್ಟಾಗಿ ಬಂದಿಲ್ಲ ಅಂದರೆ ನಾನು ಬರೀ ಸುಳ್ಳು ಹೇಳ್ದಂಗೆ ಆಗುತ್ತೆ jyotishya. ನೀವು 7:30ಗೆ ಹುಟ್ಟಿದರೆ ಕಾಂಬಿನೇಷನ್ ಬೇರೆ, 5:30ಗೆ ಹುಟ್ಟಿದರೆ ಬೇರೆ.
ಇಲ್ಲ ಸರ್, ಆ್ಯಕ್ಚುಲಿ
ಅದಕ್ಕೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗಬೇಕು. ಏನು ಮಾಡೋದು ಇವ್ರಿಗೆಲ್ಲ? ಹಾಂ ಅಲ್ವಾ?
ಹುಟ್ಟಿದ ಸ್ಥಳ?
ಸ್ಥಳ ರಾಯಚೂರು.
ರಾಯಚೂರು. ಸರಿ, ಪ್ರಶ್ನೆ
ನೋಡಿ, ಏನಾದ್ರು ಮಾತಾಡ್ತೀರಾ, ಸೈಲೆಂಟಾಗಿಬಿಡ್ತಾರೆ ಏನಾರು ಹೇಳಿದ್ರೆ.
ಹೇಳಿ ಸರ್, ಸಾರಿ.
ಏನು ಹೇಳೋದು? ಆಯ್ತು ಹೇಳಿ. ಇದರಲ್ಲಿ ಏನು ಕರೆಕ್ಟಾಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ ನನಗೆ.
ಪ್ರಶ್ನೆ ಹೇಳಿ.
ನಾನು ಹೇಳೋದು ಇದು ತಪ್ಪು ಆಗ್ಬೋದು, ಕರೆಕ್ಟಾಗಿರಲ್ಲ.
ಓಕೆ ಓಕೆ.
ಯಾಕಂದ್ರೆ ನಿಮಗೆ ಟೈಮ್ ಸರಿ ಇಲ್ಲ ಅಂತಂದರೆ ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೇಕು ಡೈರೆಕ್ಟಾಗಿ, ಯೋಚನೆ ಮಾಡಬಾರ್ದು. ಅದು ಬಿಟ್ಬಿಟ್ಟು ಅಮ್ಮ 6:30 ಅಂದರು ಡೌಟ್ ಅಂತೀರಾ. ಹ್ಞೂ
ಪ್ರಶ್ನೆ ಏನಿದೆ ಸರ್?
ಏನಿಲ್ಲ, ಒಂದು ಲ್ಯಾಂಡ್ ತೊಗೊತಾ ಇದ್ದೀನಿ, 35 ಗುಂಟಾಸ್.
ಹ್ಞೂ
ಅದು ಅಗ್ರಿಮೆಂಟ್ ಆಫ್ ಸೇಲ್ ಮಾಡ್ಕೊಂಡಿದ್ದೀನಿ, ಬಟ್ ಇವಾಗ ಸ್ವಲ್ಪ ತೊಂದರೆಯಲ್ಲಿದೆ, ಆಗುತ್ತೆ ಇಲ್ಲ ಅಂತ.
ಹ್ಞೂ ನೋಡಿ, ಜಾಬ್, ಬಿಸ್ನೆಸ್, ಫೈನಾನ್ಸ್ ಜೊತೆ ನಾವು ಪ್ರಾಪರ್ಟಿ, ವೆಹಿಕಲ್ ಅಂತ ಸಪ್ರೇಟ್ ಹಾಕಿದಾಗ ಇಲ್ಲಿ ನಮಗೆ ಬಂದಿರತಕ್ಕಂಥ ಒಂದು ಕಾಂಬಿನೇಷನ್ ನಾವು ನೋಡಿದಾಗ ಅಲ್ಲಿ 4ನೇ ಮನೆ ಅನ್ನೋದು ಇರಬೇಕು. ಅಲ್ಲಿ 10-3 ಬಂತು ಅಂತಂದರೆ ಅಲ್ಲಿ ಏನಾದ್ರು ಒಂದು ಅಡಚಣೆ ಅಂತ ತೋರಿಸುತ್ತೆ. 4ನೇ ಕಸ್ಪು ನಾವು ನೋಡಿ ನಿರ್ಧಾರ ಮಾಡ್ಬೋದು ಏನಾಗಿದೆ ಅಂತ. 4ನೇ ಕಸ್ಪು ನೋಡಿದ್ರೆ 3 ಅಂತ ಬರ್ತಾ ಇದೆ, ಇದು ಆಗುವುದು ಕಷ್ಟ. 3 ಬರಬಾರ್ದು ಯಾವಾಗಲೂ. 4ನೇ ಮನೆಗೆ ಹಿಂದಿನ ಮನೆ 3, 4 ಅಂದರೆ ಭೂಮಿ, ಹಿಂದಿನ ಮನೆ 3 ಬಂತು ಅಂದರೆ ಅಲ್ಲಿ ಕಷ್ಟ. ಇದು ಸ್ವಲ್ಪ ರೆಟ್ರೋಗ್ರೇಡ್ ಬಂದರೆ ಆಗೋದು ಕಷ್ಟ ಆಗುತ್ತೆ. ಒಂದು ದುಡ್ಡು ಕೇಳಿ ಅಥವಾ ಇಲ್ಲ ಅಂದರೆ ಬೇಗ ಅದನ್ನು ಕೊಡತಕ್ಕಂಥದ್ದು ಮಾಡಿ. ನನ್ನ ಹತ್ರ ನನ್ನ ಪ್ರಕಾರ 90% ಇದು ಡೌಟು. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. Hello.
Hello.
Hello
Hello madam.
Madam, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಹಾಸನಿಂದ.
ಸರಿ, ಓಕೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಇಲ್ಲ, ಪ್ರಶ್ನೆ ಶಾಸ್ತ್ರಕ್ಕೆ ಹೋಗ್ತೀವಿ. ಆರೋಗ್ಯದ ಬಗ್ಗೆ.
ಸರಿ ಮೇಡಮ್. ಓಕೆ, 1ರಿಂದ 249 ಒಂದು ಸಂಖ್ಯೆ ಹೇಳಿ.
21 ಮೇಡಮ್.
21. ಸರಿ, ಏನು ಪ್ರಶ್ನೆ ಇದೆ?
ಅವ್ರ ಆರೋಗ್ಯದ ಬಗ್ಗೆ ಕೇಳಬೇಕಿತ್ತು.
ಎಷ್ಟು ವಯಸ್ಸು ಅವ್ರಿಗೆ?
ಮಗ.
ಅವ್ರಿಗೆ 17 ವರ್ಷ ಸರ್.
17 ವರ್ಷ. 6ನೇ ಮನೆ ನೋಡೋಣ ಹೇಗಿದೆ ಅಂತ. 6ನೇ ಮನೆ 2 9 1. ಹಾಗೆ 8ನೇ ಮನೆ ಕ್ರೋನಿಕ್ ಏನಾರು ಇದೆಯಾ ಅಂತ ನೋಡೋಕ್ಕೆ ಕಸ್ಪ್ 8 ನೋಡ್ತೀವಿ. 8ನೇ ಕಸ್ಪು 11 4 ಎಜುಕೇಷನ್ ಅಂತ ಏನು ತೊಂದರೆ ಇಲ್ಲ. ಸೊ ಫೈನಲಿ ಹೆಲ್ತ್ ನೋಡ್ತೀವಿ 1 11. ಓಕೆ. ಹಾಗೆ ಇಲ್ಲಿ ವಿಂಶೋತ್ತರಿ ದಶ. ಹುಟ್ಟು ಸಮಸ್ಯೆ ಆಗಿದ್ದರೆ ನಾವೇನು ಮಾಡೋಕ್ಕಾಗಲ್ಲ, ಆದರೆ ಸದ್ಯಕ್ಕೆ ನಾರ್ಮಲ್ಲಾಗಿ ಸಮಸ್ಯೆ ಏನೂ ಮೇಜರಾಗಿ ತೋರಿಸ್ತಾ ಇಲ್ಲಮ್ಮ.
ಸರಿ ಸರ್, ಯಾವಾಗಲೂ ಚೆಸ್ಟ್ ಪೇಯ್ನ್ ಅಂತ ಇರ್ತಾನೆ.
ಹಾಂ, ಡಾಕ್ಟ್ರಿಗೆ ತೋರಿಸಿದ್ರೆ
ತೋರ್ಸಿದ್ರೆ ನಾರ್ಮಲ್ ಅಂತ ಬರುತ್ತೆ ಗುರೂಜಿ. ಅದರಿಂದ
ನನಗೂ ನಾರ್ಮಲ್ ಅಂತಲೇ ಇದೆ ಗ್ರಹಗಳು.
ಓಕೆ.
ಸುಮ್ಮನೆ ಈ ಬಂಡಲ್ ಬಿಡೋ ಜ್ಯೋತಿಷ್ ಹತ್ರ ಹೋದರೆ ಇಂಥವ್ರಿಗೆ ಅದು ಇದು ಸೇರಿಸಿ ಹೇಳ್ತಾರೆ.
ಹ್ಞೂ
ಗ್ರಹಗಳು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಇಲ್ಲಿ ಕೊಟ್ಟಿದೆ, ಇಲ್ಲಿ ನೀಟಾಗಿ ಕೊಟ್ಟಿದೆ. ಇಲ್ಲಿ ಹೆಲ್ತ್ ಅಂತ ಹಾಕಿದ ತಕ್ಷಣ ಏನು ಚೆಸ್ಟ್ ಪೇಯ್ನ್ ಅಂತಂದರೆ ಚೆನ್ನಾಗಿ ನೀರು ಕುಡಿಯೋಕ್ಕೆ ಕೇಳಿ. ನನಗೊಂದು ಅವಾಗಲೇ ಒಂದು ಅನ್ನಿಸ್ತು, ಇಲ್ಲಿ ನಾನು 6ನೇ ಮನೆ ನೋಡಿದಾಗ ಒಂದು 2 ಅಂತ ಬಂತು. 2 ಅಂತ ಬಂದಾಗ ಖಾರ ತಿಂತಾನೆ ಅಂತ ಬಂತು.
ಹ್ಞೂ ಓಕೆ.
ಇಲ್ಲ ಗುರೂಜಿ, ನಾರ್ಮಲ್ಲೇ ಊಟ.
ಮೊಸರು ಚೆನ್ನಾಗಿ ತಿನ್ನಿಸಿ.
ಹಾಂ ಹಾಂ.
ಹಾಂ ಹಾಂ, ಮೊಸರನ್ನ ತಿಂತಾರಾ?
ಮೇಡಮ್.
ಎವ್ರಿ ಡೇ ಮೊಸರನ್ನ ತಿಂತಾರೇನಮ್ಮ? ಕರೆಕ್ಟಾಗಿ ಬೇಗ ಬೇಗ ಹೇಳಮ್ಮ.
ಏನು ಗುರೂಜಿ?
ಮೊಸರನ್ನ ತಿಂತಾರ ಎವ್ರಿ ಡೇ, ಮಧ್ಯಾಹ್ನ ರಾತ್ರಿ?
ಇಲ್ಲ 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 ಗುರೂಜಿ, ಮೊಸರನ್ನ ತಿನ್ನಲ್ಲ ಅವ್ನು.
ಗೊತ್ತಾಯ್ತಾ?
ಹ್ಞೂ
ಇಷ್ಟೇ.
ಆರೋಗ್ಯವಾಗಿರಂದರೆ ಅದರಲ್ಲಿ ಪ್ರೋಬಯೋಟಿಕ್ ಇರುತ್ತೆ. ಮಜ್ಜಿಗೆ ಮೊಸರು ಚೆನ್ನಾಗಿ ಕುಡಿಸಿ, ಎದೆ ಉರಿ ಕಮ್ಮಿ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಎರಡನೇ ಮನೆ ಆಹಾರದ ವಿಚಾರ ಬಂದಿದೆ. ಆ ಎರಡು ಅಂತ ಬಂದಾಗ ಬಾಯಿ ಅಲ್ಲಿ ಸರಿಯಾಗಿ ಹೋಗ್ಬೇಕಲ್ಲಿ, ತಂಪಾಗಬೇಕು ಒಳಗಡೆ. ಆ ಇಂಜಿನ್ ಓಡ್ತಾ ಇದೆ ಒಳಗಡೆ. ಹಾಗೆ jyotishya ಕಲೀರಿ, ಇಂಥ ಕಾಂಬಿನೇಷನ್ ಅದೇ ಹೇಳ್ಬಿಡುತ್ತದು.
ಓಕೆ
ಪ್ರಾಬ್ಲಮ್ ಇಲ್ಲ ಅಂದರೆ ಇಲ್ಲ, ಏನು ಇದು, ಇದರಲ್ಲಿ ನೀವು ಚಾಲೆಂಜೇ ಮಾಡೋಕ್ಕಾಗಲ್ಲ. 6999 ಯಾರಾದರೂ ವೀಕ್ಷಕರು ನಮ್ಮ ಪ್ರೋಗ್ರಾಮ್ ನೋಡ್ತಾ ಇದ್ದರೆ ನಿಮ್ಗೆ 6900ರಲ್ಲಿ ನಮ್ಮ ಜೀವನನೇ ತಿಳ್ಕೊಬೋದು ಅಂತಂದರೆ, ಇನ್ನೂ ಕೂತಿದ್ದೀರಾ ಅಂದರೆ ಎದ್ದು ರಿಜಿಸ್ಟರ್ ಆಗ್ಬೇಕು. ನೀವು ಎದ್ದು ರಿಜಿಸ್ಟರ್ ಆಗ್ಬೇಕು. ಎಲ್ಲೆಲ್ಲಿ ಕೂತ್ಕೊಂಡಿರ್ತೀರಾ ಅಲ್ಲಿಂದ ಸ್ವಲ್ಪ ಎದ್ದು ರಿಜಿಸ್ಟರ್ ಆಗಿ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ. Hello hello hello
Hello hello, ನಮಸ್ತೆ ಮೇಡಮ್.
ಓಕೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಕವಿತಾ ಅಂತ ಬೆಂಗಳೂರಿಂದ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಯ್ತು.
ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹಾಂ, ಪ್ರಶ್ನಾಶಾಸ್ತ್ರ ಕೇಳ್ತೀನಿ ಮೇಡಮ್.
ಸರಿ ಮೇಡಮ್, 1ರಿಂದ 249 ಒಂದು ನಂಬರ್ ಹೇಳಿ.
115.
115. ಏನು ಪ್ರಶ್ನೆ ಇದೆ?
ಹಾಂ, ನಮ್ಮ ಅವ್ರು ಏನು ಸಂಪಾದನೆ ಮಾಡಿದ್ದು ಏನು ತಂದ್ಕೊಡಲ್ಲ ಮೇಡಮ್. ದುಡ್ಕೊಂಬಂದು ಸಾಕ್ತಾರಾ ಇಲ್ವಾ ನನ್ನ, ಹಿಂಗೆ ಇರ್ತಾರ ಕುಡ್ಕೊಂಡೇನೆ ಅಂತ 2 ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದಾರೆ. ಏನು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಒಂದು ಅಂಗಡಿ ಹಾಕೊಟ್ರೆ ಅಲ್ಲೂ ಕುಡ್ಕೊಂಡು ಎಲ್ಲ ಫೈನಾನ್ಸ್ ಎಲ್ಲ ಸಾಲ ಮಾಡಿ ಎಲ್ಲ ಹಾಳು ಮಾಡ್ತಾ ಇದ್ರು. ಇವಾಗ ಡ್ರೈವಿಂಗ್ ಹೋಗ್ತಾ ಇದ್ದಾರೆ, ಅಲ್ಲೂ ತಿಂಗಳಷ್ಟರಲ್ಲಿ ಎಲ್ಲ ಕುಡ್ಕೊಂಡ್ಬಿಡ್ತಾರೆ, ಏನು ತೊಗೊಂಬಂದು ಮನೆಗೆ ಕೊಡಲ್ಲ. ಒಂದು ಸಾಕ್ತಾರ ನೋಡ್ಕೋತಾರ ಇಲ್ವಾ, ಹಿಂಗೆ ಮಾಡ್ತಾರೆ ಕೊನೆವರೆಗೂ ಅಂತ.
ಓಕೆ ಮೇಡಮ್.
ಶನಿ ದಶೆ ನಡೀತಾ ಇದೆ. ಈ ಶನಿ ದಶೆ 2041ರವರೆಗೂ ಇರುತ್ತೆ. ಜಾಬ್ ಅಂತ ನಾವು ತಗೊಂಡಾಗ ಅಥವಾ ಒಂದು ಮ್ಯಾರಿಡ್ ಲೈಫ್ ಅಂತ ತಗೊಂಡಾಗ ಅವ್ರಿಗೆ ಅವರು ಸಂಪಾದನೆ ಚೆನ್ನಾಗಿ ಮಾಡ್ಕೋತಾರೆ, ನಿಮಗೇನು ಕೊಡೋಲ್ಲ. ಅರ್ಥ ಆಯ್ತಾ?
ಹಾಂ ಗುರುಜಿ,
ಅವ್ರಿಗವ್ರಿಗೆ ಚೆನ್ನಾಗಿ ಸಂಪಾದನೆ ಮಾಡ್ಕೊಳ್ತಾರೆ, ನಿಮಗೇನು ಕೊಡಲ್ಲ.
ಹಿಂಗೆ ಇರ್ತಾರ ಗುರುಜಿ ಕೊನೆವರೆಗೂ?
2041 ಹಿಂಗೆ ಇರ್ತಾರೆ.
ಮತ್ತು ಅವ್ರ ಅಮ್ಮನ ಮನೆಯವರು ಏನು ಸಹಾಯ ಮಾಡ್ತಾ ಇಲ್ಲ ಗುರುಜಿ. ಆಸ್ತಿ ಎಲ್ಲ ಇದೆ, ಆದರೂ ನಮ್ಗೆ ಏನು ನೀವಾದರೂ ಏನಾದರೂ ಮಾಡಿಕೊಡಿ ಅಂದರೆ ಅವರು ಏನು ಮಾಡಿಕೊಡ್ತಾ ಇಲ್ಲ. ಮಗನ್ ಬಿಟ್ಟಿದ್ದೀನಲ್ಲ ದುಡ್ಸ್ಕೊಂಡು ತಿನ್ನು ಅಂತ ಅಂತಾರೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
2 ವರ್ಷದ 3-4 ತಿಂಗಳಾಯ್ತು ಗುರುಜಿ. ಆಕ್ಸಿಡೆಂಟ್ ಬೇರೆ ಮಾಡಿಸ್ಬಿಟ್ಟಿದ್ದಾರೆ. ಕುಡ್ಕೊಂಡು ಯಾವಾಗೂ ರೋಡಲ್ಲಿ ಕರ್ಕೊಂಡು ಹೋಗೋರು ಅಪ್ ಆ್ಯಂಡ್ ಡೌನ್ ಮಾಡಬೇಕಾದ್ರೆ. ನಮ್ಮ ಅಕ್ಕವ್ರ ಮನೆ ಹತ್ರ ಚಿಲ್ಲರೆ ಅಂಗಡಿ ಇಟ್ಟಿದ್ವಿ, ನಮ್ಮ ಮನೆಗೂ ಅವ್ರ ಮನೆಗೂ ಓಡಾಡಬೇಕಾದ್ರೆ. ಇವಾಗ 1 ವರ್ಷದ ಮೇಲೆ ಆಯ್ತು ಆಕ್ಸಿಡೆಂಟ್ ಆಗಿ, ನನ್ಗೆ ನಡಿಯೋಕ್ಕಾಗಲ್ಲ, ಕೂತಿದ್ದೀನಿ. ಇಂಥ ಕೆಲಸ ಮಾಡ್ತಾರೆ ಗುರುಜಿ, ಏನು ದುಡ್ಕೊಂಬಂದು ಕೊಡಲ್ಲ.
ಏನು ಕೆಲಸ ಮಾಡ್ತೀರಾ ನೀವು?
ಮೊದಲು ನಾ ಏನು ಮಾಡ್ತಿರ್ಲಿಲ್ಲ ಗುರುಜಿ, ಮದುವೆಗೆ ಮುಂಚೆ ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ದೆ.
ಫಸ್ಟು ನೀವು ಕೆಲಸಕ್ಕೆ ಹೋಗಿ,
2 ಸಾರಿ ಆಪ್ರೇಷನ್ ಆಗಿದೆ, ಇವಾಗ ಇನ್ನೂ ನನ್ಗೆ ಓಡಾಡೋಕ್ಕಾಗ್ತಾ ಇಲ್ಲ.
ಸ್ವಲ್ಪ ಸಾಧ್ಯವಾದಷ್ಟು ಕಮ್ಮಿ ಚಿಕ್ಕ ಕೆಲಸ, ಹತ್ರದಲ್ಲಿರೋ ಕೆಲಸಕ್ಕೆ ಹೋಗಿ. ಮನಸ್ಸು ಹಗುರ ಆಗುತ್ತೆ, ಕೈಗೆ ನಾಲ್ಕು ಸಂಪಾದನೆ ಬರುತ್ತೆ. ಅರ್ಥ ಆಯ್ತಾ?
ಅವರೇನು ಮಾಡ್ಕೊಡಲ್ವಾ ಗುರುಜಿ ಹಾಗಾದರೆ?
ಇಲ್ಲ, ಮಾಡಲ್ಲ.
ಆ ಯಪ್ಪ ಜೀವನದಲ್ಲಿ ಇರ್ತಾನೋ ಇಲ್ವೋ ಡೌಟು ಅಂತ ಹೇಳ್ತಾ ಇದ್ದೀನಿ. ನಾನು ಯಾವತ್ತೂ ಹೇಳಲ್ಲ ಅದು, ಅವರು ಜಾಸ್ತಿ ವರ್ಷ ಇರಲ್ಲ.
ಹ್ಞೂ
ನಿಮ್ಮ ಬದುಕುಗಳನ್ನ ಹಾಳು ಮಾಡ್ಕೋಬೇಡಿ. ಈ ಕಾಮನ್ ಅದಕ್ಕೆ ಸರ್ಕಲ್ ಹಾಕಿ ಇಟ್ಬಿಟ್ಟಿದ್ದೀನಿ. 6 6 12 ಡೌನ್ ಅಂತ ಬಂದಿದೆ ನೋಡಿ ಇಲ್ಲಿ.
ಹ್ಞೂ
ಹ್ಞೂ.
ಮುಗಿದೋಯ್ತು, ಮ್ಯಾರೇಜ್ ಹೊಟ್ಟೋಯ್ತು, ಅದು ಏನು ಮಾಡೋಕ್ಕಾಗಲ್ಲ.
ಓಕೆ.
ಸೊ ಇದಕ್ಕೆ ಪರಿಹಾರ ಕೊಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರ ಪರಿಹಾರಕ್ಕೆ ನಮಗೆ 5 ಬರಬೇಕು, 9, 11 ಈ ರೀತಿ ಬರಬೇಕೆಲ್ಲಾದರೂ ಕಾಂಬಿನೇಷನ್. ಈ ಕಾಂಬಿನೇಷನ್ ಎಲ್ಲೋದ್ರೂ ಇಲ್ಲ. ಸುಮ್ಮನೆ ಇವರೆಲ್ಲ ಏನು ಮಾಡ್ತಾರೆ, ಕಾಂಪೌಂಡ್ರು ಇಂಥವ್ರನ್ನೆಲ್ಲ ಕರ್ಕೊಂಬಂದು 20,000 ಕೊಡಮ್ಮ, 50,000 ಕೊಡು ಅಂತ ಫಸ್ಟೇ ಕಷ್ಟದಲ್ಲಿರೋರಿಗೆ ಇನ್ನೂ ಜಾಸ್ತಿ ಕಷ್ಟ ಕೊಡ್ತಕ್ಕಂಥದ್ದೇ ಈ ಜ್ಯೋತಿಷಿಗಳು, ಕಳ್ ಜ್ಯೋತಿಷಿಗಳು. ಆಗಲ್ಲ ಅಂತ ಗ್ರಹಗಳನ್ನು ನಾವು ಮೀರಿ ನಾವು ಹೋಗೋಕ್ಕಾಗಲ್ಲ.
ಹ್ಞೂ
ಯಾಕೆ ಎಲ್ಲ ಈ ಪಬ್ಲಿಕ್ ಅವ್ರಿಗೆ ಅರ್ಥ ಆಗಲ್ಲ ನಿಮಗೆಲ್ಲ? ಅನ್ನ ತಿಂತೀವಿ ತಾನೆ ನಾವೆಲ್ಲ. ಗ್ರಹಗಳು ಕೊಡಲ್ಲ ಅಂತಂದರೆ ಅದನ್ನು ಪೂಜೆ ಮಾಡಿಸಿ ಹೆಂಗೆ ತರಿಸ್ಬಿಡ್ತಾರೆ ಇವರು? ಹಂಗೆಲ್ಲ ತರ್ಸಂಗಿದ್ರೆ ಎಲ್ಲ ಜ್ಯೋತಿಷರು ಮತ್ತು ಪುರೋಹಿತರೆಲ್ಲ ಕೋಟ್ಯಾಧೀಶರು ಆಗಬೇಕಾಯ್ತು.
ಹೌದು.
ಏನು ಅವರು ಆಧ್ಯಾತ್ಮಿಕ, ನಾವು ಸಿಂಪಲ್ ಲಿವಿಂಗ್ ಅಂತ ಏನಿಲ್ಲ. ಅಯ್ಯೋ, ಮೊನ್ನೆ ಯಾವುದೋ ದೇವಸ್ಥಾನದ್ದು ದುಡ್ಡು ಎತ್ತುತ್ತಾ ಇರಲಿಲ್ವಾ? ವಿಡಿಯೋ ತೋರಿಸಿದ್ರಲ್ವಾ? ಹಾಂ, ನೀವು ನೋಡಿದ್ರಿ, ಎಲ್ಲರೂ ನೋಡಿರ್ತೀರ ಅದು. ಅದ್ಯಾವುದೋ ಮುಜರಾಯಿ ಇಲಾಖೆಗೆ ಹೋಗುತ್ತೆ ಅಂತ ಅಲ್ಲೇನೋ ಅವ್ರು ಮಾಡ್ಕೊಂಡೆ, ಬಟ್ ಅಲ್ಲಿ ದುಡ್ಡು ಎತ್ತುತ್ತಾ ಇದ್ದಾರೆ ಅಂದರೆ ಮನಸ್ಥಿತಿಗಳು ಎಲ್ಲರದು ಒಂದೇನೆ. ಎಲ್ಲರಿಗೂ ದುಡ್ಡು ಬೇಕು. ನ್ಯಾಯವಾಗಿ ದುಡ್ಡು ಬೇಕು ಅನ್ನೋರು ಬೇರೆ, ಅನ್ಯಾಯವಾಗಿ ದುಡ್ಡು ಬೇಕು ಅನ್ನೋರು ಬೇರೆ. ಸುಮ್ಮನೆ ಜನ ನಾನು jyotishya 50 ರೂಪಾಯಿ ತಗೋತೀನಿ, 100 ರೂಪಾಯಿ ನಾನು ಶಾಸ್ತ್ರ ಹೇಳ್ತೀನಿ ಅಂತಂದರೆ ಕಳ್ಳರವರು, ನಂಬರ್ 1 ಕಳ್ಳರು. ಅವ್ರ ಬೆಲೆನ 50 ರೂಪಾಯಿ 100 ರೂಪಾಯಿಗೆ ಹರಾಜು ಮಾಡ್ಕೋತಾ ಇದ್ದೀರಾ. ಯಾರ್ಯಾರು ಜ್ಯೋತಿಷರು 50 ರೂಪಾಯಿ 100 ರೂಪಾಯಿಗೆ ಹೇಳ್ತೀರಲ್ಲ, ಕಪಟದಿರಿ ನೀವೆಲ್ಲ. ಯಾಕಂದರೆ ಪೂಜೆಗೆ ಏನು ಕಮ್ಮಿ ಹೇಳ್ತೀರಿ ನೀವೆಲ್ಲ. ಅದಾದಮೇಲೆ ಹಾಂ, ಪೂಜೆಗೆಲ್ಲ 25,000 50,000, ಅದೇನೋ ಮುಖ ನೋಡಿ ಮಣೆ ಹಾಕ್ತಾರಲ್ಲ, ಆ ರೀತಿ ಕಚಡ ಜ್ಯೋತಿಷದವ್ರು ಇದ್ದಾರೆ ಬೇಕಾದಷ್ಟು ಜನ.
ಹ್ಞೂ
ಅದಕ್ಕೆ ನಮ್ಗಳಿಗೆ ಬೆಲೆ ಇಲ್ಲ, ನನಗೆ ಬೆಲೆ ಬರ್ತಾ ಇಲ್ಲ, ನಮ್ಮಂಥವ್ರಿಗೆ ಬೇಗ ಬೆಲೆ ಬರ್ತಾ ಇಲ್ಲ ಅಂತಾರೆ. ಇಂಥ ಕಚಡದವರಿಂದನೇ ಬೆಲೆ ಇಲ್ಲ, ಯಾರು ಬೆಲೆ ಕೊಡಲ್ಲ ನಮಗೆ. ಜ್ಯೋತಿಷ್ರ ಅಂದರೆ ಮೇಲಿನ ಕೆಳಗಡೆ ನೋಡ್ತಾರೆ ಅಂತ 1000 ಸತಿ ಹೇಳಿದ್ದೀನಿ.
ಹ್ಞೂ
ಇಂಥ ಕಚಡ ಜನಗಳಿಂದನೇ, ಅಂಥ ಕಚಡ ಜನರ ಹತ್ರ ಈ ಜನಗಳು ಬೇರೆ ಹೋಗ್ತಾರಲ್ಲ, ಅವ್ರಿಗೆ ಇನ್ನೇನು ಬಂದಿದೆ ನಂಗೆ ಅರ್ಥ ಆಗಲ್ಲ. ಅದಕ್ಕೆ 6,999 ರೂಪಾಯಿಗೆ ಜ್ಯೋತಿಷ್ಯನೇ ಕಲ್ತ್ಬಿಡಿ. ಈಗ ಇವರು ಮನೇಲೇ ಇರ್ತೀನಿ ಅಂತ ಎಮ್ಮ ಹೇಳಿದ್ರು. ಈ ಎಮ್ಮನಿಗೆ ಒಂದು ಸ್ವಲ್ಪ ತಲೆ ಇಲ್ವಲ್ಲ, ನಾನು ಗುರುಜಿ ಹೇಳ್ತಾ ಇದ್ರೆ ಕಲ್ತು ನಾನು ಮನೆಯಿಂದನೇ ಏನಾದ್ರು ಸಂಪಾದನೆ ಮಾಡ್ಬೋದಾ ಜ್ಯೋತಿಷ್ಯದಲ್ಲಿ ಅಂತ ಬರಲಿಲ್ವಲ್ಲ.
ಹೌದು.
ಎಷ್ಟು ಜನ ಲೇಡೀಸು ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ ಇವ್ರಿಗೆ.
ಹಾಂ.
ಈ ಆಲೋಚನೆ ಯಾಕೆ ಬರಲ್ಲ ಈ ಲೇಡೀಸ್ಗಳಿಗೆ
ಹೌದು ಹೌದು ಹೌದು, ಖಂಡಿತ ಹೌದು.
ಅಲ್ವಾ? ಕರೆಕ್ಟ್ ಅಲ್ವಮ್ಮ? ಕಲಿಯೋಣ, ನನ್ನ ಜೀವನ ನೋಡ್ಕೊಳ್ಳೋಣ, ಸರಿ ಮಾಡ್ಕೊಳಕ್ಕಾದ್ರೆ ಮಾಡ್ಕೊಳ್ಳೋಣ, ಇಲ್ಲ ಸುಮ್ಮನಿರೋಣ.
ಹ್ಞೂ
ಇಲ್ಲ ಅಂದರೆ ಒಂದು ಹೆಜ್ಜೆ ಮುಂದೆ ಹೋಗಿ 200-200 ರೂಪಾಯಿ ಸಂಪಾದನೆ ಮಾಡಿಕೊಂಡು ಒಂದು ಜಾತಕ ಹೇಳಿ ಅವ್ರಿಗೆ ಪರಿಹಾರ ಕೊಡೋಕ್ಕೆ ಬರ್ಕೊಡೋಕ್ಕೆಲ್ಲ ಒಂದು 200 ರೂಪಾಯಿ ಮಾಡಿದ್ರೆ ದಿನಕ್ಕೆ 3 ಬಂದರೆ 600 ರೂಪಾಯಿ, ತಿಂಗಳ 6 3 18,000 ರೂಪಾಯಿ ಮನೇಲೇ ಕೂತ್ಕೊಂಡು.
ಸರ್, ಮನೇಲೇ ಕೂತ್ಕೊಂಡು 2 ಅವರ್.
ಹಾಂ, ಅರ್ಥ ಆಯ್ತಾ?
ಹೌದು. ಹ್ಞೂ
ಇನ್ನು ಇದಕ್ಕಿನ್ನ ಇನ್ನೇನು ಹೇಳೋಣ ನಾವು?
ಒಂದು ಪೂಜೆಗೆ 25,000 ಕೊಟ್ಬಿಡ್ತಾರೆ ಅಲ್ವಾ?
ಹ್ಮ್
ತುಂಬ ಕಲಿಯುಗದಲ್ಲಿ ನಿಮಗೆಲ್ಲ ಕರ್ಮ ಜಾಸ್ತಿ ಕಳೆದಿದೆ ಅಂತಂದರೆ ಡೆಫಿನೆಟ್ಲಿ ಈ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ, ಕಾಯಿ ಒಡಿಸಿ, ಭಿಕ್ಷುಕರಿಗೆ ದಾನ ಮಾಡಿ, ಬೇಕು ಅಂದರೆ ಜೋರಾಗಿ ಅಭಿಷೇಕ ಮಾಡಿ, ಅಲ್ಲಿಗೆ ಅನ್ನದಾನ ಕೊಡಬೇಕಂದ್ರೆ ದುಡ್ಡು ಕೊಡಿ. ಇದು 100% ಹೇಳ್ತೀನಿ, ಮಾಡಿ.
ಹ್ಮ್
ನಿಮ್ಮ ವೈಯಕ್ತಿಕ ಪೂಜೆಗೆ ಹೋಗಿ ಮಾಡಿಸಿದ್ರೆ, ಈ ಗೋಕರ್ಣದಲ್ಲಿ ನಂಬರ್ 1 ಕಳ್ಳರೆ ಇರೋದಲ್ಲಿ, ಗೋಕರ್ಣದಲ್ಲಿ ಹೈಯೆಸ್ಟು ಕಳ್ಳರಿರೋದೇ ಗೋಕರ್ಣದಲ್ಲಿ.
ಓಕೆ.
ಅದು ಬಲಿ, ಆಶ್ಲೆ ನಾರಾಯಣ ಬಲಿ, ಈ ಬಲಿ ಅಂತೇಳಿ ಅಲ್ಲಿ ನಾವು ಬಸ್ಸು ಹೋಗಿ ಅಥವಾ ಕಾರ್ ಹೋಗಿ ನಿಲ್ಲಂಗಿಲ್ಲ, ಪುರೋಹಿತರು ಓಡ್ಬರ್ತಾರೆ, ನಾನು ಮಾಡಿಸ್ತೀನಿ ಪೂಜೆ ಅಂತ. ಹೋಗಿ ಬಂದಿರೋರೆಲ್ಲ ಎಷ್ಟೊಂದು ಜನ ಹೇಳ್ತಾರೆ, ನಾನು ಹೋಗಿದ್ದೀನಿ.
ಹಾಂ.
ಕಾರ್ ತೆಗಿಯಂಗಿಲ್ಲ, ಕೈ ಇಟ್ಕೊಂಡ್ಬಿಡ್ತಾರೆ, ನಮ್ಮ ಕೈಲೇ ಮಾಡಿಸಿ ಅಂತ. ಅಷ್ಟು ಬರಗೆಟ್ಟಿದ್ದೀವ ನಾವೆಲ್ಲ. ಒಂದು ಶಿಸ್ತು ಮಾಡಿಲ್ವಾ ಎಲ್ಲೋ ಅಲ್ಲಿ? ಶಿಸ್ತಿಲ್ವಾ?
ಹ್ಮ್
ಕರ್ಕೊಂಡು ಕರ್ಕೊಂಡು ನಾನು ತೋರಿಸ್ತೀನಿ ಬನ್ನಿ, ಅಲ್ಲಿ ಆತ್ಮಲಿಂಗ ತೋರಿಸ್ತೀನಿ, ಇದು ಬನ್ನಿ ಅಂತ ಈ ಥರ ಈ ಲೆವೆಲ್ಗೆ ಇಳಿದುಬಿಟ್ರೆ ತುಂಬ ಕಷ್ಟ. ಒಂದು ಕಡೆ ಇಲ್ಲಿ ಕ್ಯಾಮ್ರಾದಲ್ಲಿರೋದನ್ನು ತೋರಿಸ್ಬಿಟ್ಟು ಅಲ್ಲಿ ದುಡ್ಡು ಹೊಡಿಯೋದನ್ನು ತೋರಿಸ್ತಾರೆ, ನಮಗೆ ಎಷ್ಟು ನಾಚಿಕೆ ಆಗಬೇಕು ಅದನ್ನು ನೋಡಿ. ಒಂದು ಕಡೆ ಹೇಳ್ತೀವಿ ಈ ಪುರೋಹಿತರು ಜ್ಯೋತಿಷರು ಪರಹಿತಕಾಯರು ದುಡ್ಡಿಗೆ ಆಸೆ ಪಡಲ್ಲ, ಬಂದಿದ್ದು ಗಂಜಿ ತಿಂತಾರೆ ಅಂತ.
ಹ್ಮ್
ಅಲ್ಲಿ ಬಂಡಲ್ ಬಂಡಲ್ ಎತ್ತುತ್ತಾ ಇರೋದನ್ನು, ಅದು ಜನಿವಾರ ಹಾಕ್ಕೊಂಡು ಬಂಡಲ್ ಬಂಡಲ್ ಎತ್ತುತ್ತಾ ಇರೋದನ್ನು ನನಗೆ ನೋಡೋಕ್ಕಾಗಲಿಲ್ಲ. ಅದಕ್ಕೆ ಹೇಳೋದು, ಮೋಸ ಮಾಡಬೇಡಿ, ಫಸ್ಟೇ ನಾವು ಬೈಸ್ಕೊತಾ ಇದ್ದೀವಿ. ಇದು ಹೇಳೋ ಸಂಖ್ಯೆನೇ ಕಮ್ಮಿ ಕಮ್ಮಿ ಜನ ಹೇಳ್ತಾರೆ. ಅದೇನು jyotishya ದೇವಸ್ಥಾನದಲ್ಲೆಲ್ಲ ಹೇಳ್ತಾರೆ ಕಮ್ಮಿ.
ತುಂಬ ಕಡಿಮೆ ಜನ. ಹಾಂ.
ಆ ಕಮ್ಮಿ ಜನಗಳು ಅಷ್ಟೊಂದು ಅದನ್ನು ಖಂಡನೆ ಮಾಡಬೇಕು. ಯಾವನವನು ಕದ್ದಿರೋವನು ಖಂಡನೆ ಮಾಡಬೇಕು. ಅವ್ರಿಗೆ ಅವಮಾನ ಆಯಿತು ಅಂತಂದರೆ ನಮ್ಗೆ ಅವಮಾನ ಆಗಿಲ್ವಾ? ಕಷ್ಟ ಆಗುತ್ತೆ, ಕಷ್ಟಪಡೋಣ. ಡೈರೆಕ್ಟಾಗಿ ನಿಮ್ಗೆ ಏನು ಬೇಕೋ ಫೀಸ್ ಕೇಳಿ, ಅದು ತೊಂದರೆ ಇಲ್ಲ. ಅದೆಲ್ಲ ಸಿಗಾಕೋಬಾರ್ದು. ಇದು ಯಾವುದೋ ಇನ್ನೊಂದು ಯಾವುದೋ ತೋರಿಸಿದ್ರು, ತಿರುಪತಿಯಲ್ಲಿ ಚಿನ್ನ ಕದ್ರು ಅಂತ.
ಹ್ಮ್
ಅದು ಯಾರೋ ಬೇರೆ ಕಡೆ ಆಗಿದ್ದದು, ಯಾವುದೋ ತಮಿಳ್ನಾಡಲ್ಲಿ ತೋರಿಸಿದ್ರು. ಅದನ್ನು ನಮ್ಮನ್ನೆಲ್ಲ ಇದನ್ನು ಮಾಡೋಕ್ಕೆ ಅದನ್ನೇ ಕಾಪಿ ಮಾಡಿ ತಿರುಪತಿ ಅರ್ಚಕರಿಗೆ ಇಷ್ಟೊಂದು ಕದ್ರು ಅಂತ ಹಾಕಿದ್ರು. ಆಮೇಲೆ ಅದೆಲ್ಲ ಸುಳ್ಳು ಅಂತ ಫೇಕ್ ಅಂತಲೂ ಇದೆ. ಜನ ನೋಡಿದ ತಕ್ಷಣ ಆಹಾ ಅಂತ ಬಂದ್ಬಿಡುತ್ತೆ.
ಬರುತ್ತೆ, ಹೌದು. ಈಗ
<laughs> ಇನ್ನು ಅಲ್ಲಿ ಮಾಡಿದಾಗ ಇನ್ನೆಲ್ಲಿಂದ ಬೆಲೆ ಬರುತ್ತೆ ಇಲ್ಲಿ ಅಲ್ವಾ?
ಹಾಂ,
ಇಲ್ಲಿ ನೋಡಿ ಎಷ್ಟು ಜನನ್ನ ನಾವು ಸಂಪಾದನೆ ಮಾಡಿದ್ವಿ ನೋಡಿ. ಪಬ್ಲಿಕ್ ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲ ಓಡೋಗ್ತಿರಲ್ಲ jyotishya ಕೇಳೋಕ್ಕೆ. ಇಲ್ಲಿ ಜನ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ನಮ್ಮ ಹತ್ರ ಕಲ್ತಿದ್ದಾರೆ ನೋಡಿ. ಅವ್ರ ಫೇಸ್ಗಳು ನೋಡಿ, ಯಾರು ಇಲ್ಲ ಯಾರೋ ಪುರೋಹಿತರು ಕೂತಿದ್ದಾರೆ ಎಲ್ಲಾದರೂ?
ಕಾಮನ್ ಪೀಪಲ್ ಎಲ್ಲರೂ ಕೂಡ.
ಕಾಮನ್ ಪೀಪಲ್ ರೀ ಪಬ್ಲಿಕ್ಕು. ಗಂಡ ಸರಿ ಇಲ್ಲ ಅಂತ ಕೆಲ್ಸಕ್ಕೆ ಹೋಗಲ್ಲ ಅಂತೀರಿ, ಇಂಥದ್ದು ಕಲೀರಿ. ಎಷ್ಟು ಜನ ಇದ್ದಾರೆ ನೋಡಿ ಅಲ್ಲಿ. ಏನು ಒಬ್ರ ಇಬ್ಬರ, ಒಬ್ರ ಇಬ್ಬರ. ಸುಮ್ಮನೆ ಅಲ್ಲಿ ಯಾರೋ ದೊಡ್ಡ ದೊಡ್ಡ ಚಾನಲಲ್ಲಿ ಕೂತ್ಕೊಂಡ್ಬಿಟ್ಟು ಆ ಟಿವಿಲಿ ಹಂಗಿರಬೇಕು, ಈ ಪೂಜೆ ಮಾಡಿಸು ಆ ಪೂಜೆ ಮಾಡಿಸು, ಇಷ್ಟು ಜನ ಕೂತಿದ್ದಾರೆ ನಮ್ಮ ಕೇಳೋಕ್ಕೆ. ಅಸ್ಟ್ರಾಲಜಿ ಅಷ್ಟು ರಿಯಲ್ಲು.
ಆ ರಿಯಾಲಿಟಿಗೆ ಬಂದು ಸೇರ್ಕೊಳ್ಳಿ. ನೋಡಿ ಅಲ್ಲಿ ಎಷ್ಟು ಜನಕ್ಕೆ ಅವಾರ್ಡ್ ಕೊಟ್ಟಿದ್ದೀನಿ, ಎಷ್ಟು ಜನಕ್ಕೆ ಇದು ಕೊಟ್ಟಿದ್ದೀನಿ, ಎಷ್ಟು ಜನಕ್ಕೆ ಇದು ಮಾಡಿದ್ದೀನಿ, ಯೋಚನೆ ಮಾಡಿ ನೋಡಿ. ಎಷ್ಟು ಜನಕ್ಕೆ ನಾವು ಇದು ಮಾಡಿದ್ದೀವಿ, ದಾರಿದೀಪ ತೋರಿಸಿದ್ದೀವಿ. 6,999ಕ್ಕೆ ಯೋಚನೆ ಮಾಡ್ತೀರಾ. ಇವ್ರನ್ನೆಲ್ಲ ಒಂದು ಫ್ರೀ ಕ್ಲಾಸಸ್ ಅಂತ ನಾವೆಲ್ಲ ಗ್ರೂಪ್ ಮಾಡ್ತೀವಲ್ಲ, ಗ್ರೂಪೆಲ್ಲ ಬಿಟ್ಟೋಗ್ಬಿಡ್ತಾರೆ.
ಹ್ಞೂ. ಓಕೆ.
ಅಂದರೆ ಅವ್ರಿಗೆ ಭಗವಂತ ಒಂದು ಆಶೀರ್ವಾದ ಮಾಡಿರ್ತಾನೆ.
ಹಾಂ.
ಯಾರ್ಯಾರು ಗ್ರೂಪ್ ನಮ್ದು ಬಿಟ್ಟೋಗಿರ್ತಾರಲ್ಲ ಸೇರಿಸಿದಾಗ ಅವ್ರಿಗೆಲ್ಲ ಕಳ್ಕೊಂಡ್ರು, ದೇವ್ರನ್ನೇ ಕಳ್ಕೊಂಡ್ರು ಅಂತ ಹೇಳ್ತೀನಿ.
ಹ್ಞೂ.
ದೇವರು ಒಬ್ಬರನ್ನ ಕರ್ಕೊಂಬಂದು ಬಿಟ್ಟಿರ್ತಾನೆ, ಇಲ್ಲಿ ನಿನ್ನ ಕಷ್ಟ ಎಲ್ಲ ಪರಿಹಾರ ಆಗಬಹುದು ಅಥವಾ ನಿನ್ನ ಹಣೆ ಬರ ನೋಡ್ಕೋಬೋದು ಅಂತ ಕರೆಕ್ಟಾಗಿ ಕರ್ಕೊಂಬಂದು ಬಿಟ್ಟಿರ್ತಾನೆ. ಅಲ್ಲಿ ಯೋಚನೆ ಮಾಡಿ ಸಮಾಧಿಯಿಂದ ಮಾಡಬೇಕು. ಅಲ್ಲಿ ಸೇರಿಸಿದ ತಕ್ಷಣ ಅಲ್ಲಿ ಏನೋ ಒಂದೇನೋ ಅಂದ್ಕೊಂಡ್ಬಿಟ್ಟು ಬಿಟ್ಬಿಡೋದು. ನಾನು ನೋಡಿದ್ದೀನಿ, ಗ್ರೂಪ್ಗಳನ್ನೇ ಬಿಟ್ಬಿಡ್ತಾರೆ.
ಹಾಂ.
ನಾವಲ್ಲಿ ಗ್ರೂಪಲ್ಲೆಲ್ಲ ಹಾಕ್ತಾ ಇರ್ತೀವಿ ಪರಿಹಾರಗಳು, ಅದು ಇದು ಹಾಕ್ತಾ ಇರ್ತೀವಿ, ಗ್ರೂಪ್ಗಳನ್ನೇ ಬಿಟ್ಬಿಡ್ತಾರೆ. ಅದಕ್ಕೆ ನಾನೇನು ಮಾಡಿದೆ ಇವಾಗ, ಆಯಿತು ನಿಮಗೇನಾದ್ರು ನಿಮಗೆ 50,000 1 ಲಕ್ಷ ಪೂಜೆಗೆಲ್ಲ ಕೊಟ್ಟು ನಿಮಗೆ ಒಂದು ಏನಂತಾರೆ ಒಂದು ಇದು ಕಾನ್ಫಿಡೆನ್ಸ್ ಇರಲಿ ಅನ್ನೋ ವಿಚಾರದಲ್ಲಿ ನೀವು ಪೂಜೆ ಮಾಡಿಸ್ತೀರಾ. 6,999 ನಮ್ಮ ಕ್ಲಾಸ್ಗೆ ಕಾನ್ಫಿಡೆನ್ಸ್ ಬರಲಿ ಅಂತ ಒಂದು ಈ ಶನಿವಾರ ಉಚಿತ ತರಗತಿಗಳು ಮಾಡ್ತಾಯಿದ್ದೀನಿ.
ಹ್ಞೂ.
ಬನ್ನಿ, ನಾನೇ ಮಾತಾಡ್ತೀನಿ. ಎಷ್ಟು ಫ್ರೆಂಡ್ಲಿಯಾಗಿದ್ದೀರಾ ಸರ್ ಅಂತ ಹೇಳಿದ್ರು. ಸರ್ ಟಿವಿಗೆ ನೋಡೋಕ್ಕೆ ಏನೋ ಸಿಗ್ತೀರೋ ಇಲ್ವೋ ಅಂತ ಇದ್ರು. ಎಷ್ಟು ಫ್ರೆಂಡ್ಲಿಯಾಗಿ ಸಿಗ್ತೀರಾ, ನಾನು ಸೇರ್ತಾ ಇದ್ದೀನಿ ಅಂತ ಎಲ್ಲ ಸೇರಿದ್ದಾರೆ. ಎಲ್ಲರೂ ಸೇರಿದ್ರು ಲಾಸ್ಟ್ ಸ್ಯಾಟರ್ಡೆ.
ಓಕೆ. ಹಾಂ.
ಎಷ್ಟು ಜನ ಸೇರಿದ್ದಾರೆ ಗೊತ್ತಾ?
ಓಕೆ.
ಇಷ್ಟು ಜನ ಕೂತಿದ್ದಾರೆ ನೋಡ್ರಿ. ಇದು ಯಾವುದೋ ಮದುವೆ ಮನೆದಲ್ಲ ರೀ ವೀಕ್ಷಕರೇ, ಇದು ಯಾವುದೋ ಮದುವೆ ಮನೆದಲ್ಲ, ಬುಕ್ ಇಟ್ಕೊಂಡು ಬರೀತಾ ಇದ್ದಾರೆ ಎಲ್ಲರೂ. ಯಾವುದೋ ಮದುವೆ ಮನೆ ತೋರಿಸ್ತಾ ಇಲ್ಲ, ಸುಳ್ಳು ಹೇಳೋಕ್ಕೆ ನಿಮಗೆಲ್ಲ. ಮದುವೆ ಮನೆಗೂ ಇಷ್ಟು ಜನ ಬರ್ತಾರೋ ಇಲ್ಲೋ ಗೊತ್ತಿಲ್ಲ.
<laughs> ಹೌದು.
ಪಾಠ ಮಾಡ್ತಾ ಇದ್ದೀನಿ ನೋಡಿ, ಅಲ್ಲೆಲ್ಲ ಕುತ್ಕೊಂಡು ಎಲ್ಲ ನಾನು ಕುತ್ಕೊಂಡಲ್ಲಿ ಅವ್ರಿಗೆಲ್ಲ ಸರ್ಟಿಫಿಕೇಟ್ಗಳು ಕೊಟ್ಟು ಪಾಠ ಮಾಡ್ತಾ ಇದ್ದೀನಿ.
ಹ್ಞೂ.
6,999 ನಿಮ್ಮ ಮಕ್ಕಳಿಗೆ ಕಳಿಸಿ ಫಸ್ಟು. ನಿಮಗೆ ಕಲ್ತು ಏನು ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮ ಮಕ್ಕಳಿಗೆ ಕಳಿಸಿ. ಕಲಿಸಾದ್ಮೇಲೆ ಇದು ಎಷ್ಟು ಜನ ಹೇಳ್ತಾರೆ, ಇಷ್ಟು ಜನ ಇದಾರಲ್ಲ. ಒಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಯಾರಿಗೂ ಹೇಳಲ್ವಂತೆ, jyotishya ಕಲ್ತಿದೆ ಅಂದರೆ ನಿಂಗೇನು ರೋಗ, ಇದೊಂದು ಪ್ರಾಬ್ಲಮ್ಮು.
ಹ್ಞೂ. ಹಾಂ.
ನಮ್ಮ ಹಿಂದೂ ಧರ್ಮದಲ್ಲಿ ಇದಾರಲ್ಲ, ಅದೇ ಬೇರೆ ಧರ್ಮದಲ್ಲಿ ಅದು ಯಾವುದೋ ಒಂದು ಪುಸ್ತಕ ಓದಲೇಬೇಕು ಅವ್ರದ್ದು, ಅದು ಅವ್ರ ಧರ್ಮದ್ದು ನಿಯಮ.
ಓಕೆ. ಹ್ಞೂ. ಹ್ಞೂ.
ನಮ್ಮಲ್ಲಿ ನಮ್ಮ ಪುಸ್ತಕ ಓದೋದಿಲ್ಲ, ಬಿಟ್ಟಾಕಿ. ಅಟ್ಲೀಸ್ಟ್ ಜ್ಯೋತಿಷ್ಯನಾರು ಕಲೀರೋ ಅಂತಂದರೆ ಅವಮಾನ. jyotishya ಕಲಿಯೋದು ಅನ್ನೋದೊಂದು ಅವಮಾನ. ಇಂಥ ಪಬ್ಲಿಕ್ ನಮ್ಮ ಜನ, ಹಿಂದೂ ಜನಗಳಿದಾರಲ್ಲ, ಹಿಂದೆನೇ ಇರೋದು. ಅದಕ್ಕೆ ಹಿಂದೂ ಅಂತ ಇಟ್ಬಿಟ್ರು ಅವತ್ತೆ ಯಾರೋ. ಹೋಗ್ಲಿ, ಬ್ರೇಕ್ ತೊಗೊಳ್ಳೋಣ,
ಓಕೆ. ಸರಿ, ಇಲ್ಲ ಕಾಲರ್ ಇದ್ದಾರೆ ಒಬ್ಬರು.
ಕಾಲೇ ತೊಗೊಂಬಿಡೋಣ. ಆಯಿತು.
ಹಲೋ. ಹಲೋ ಸರ್, ಕೇಳಿಸ್ತಾ ಇದೆಯಾ? ಹಲೋ. ಮೇ ಬಿ ಕಟ್ ಆಯಿತು ಅನ್ಸುತ್ತೆ.
ಅವ್ರು ಕೇಳಿ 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 ಕಿವಿ ಎಲ್ಲ
<laughs> ಹೌದು, ತುಂಬ ಅದರಿಂದ ಇದ್ರು ಮಾತಾಡೋಕೆ ಅಂತ ಹೇಳಿ ನೀವು ವಿಚಾರ ಹೇಳ್ತಾ ಇದ್ರಿ ಅಲ್ಲ.
ಮಾತಾಡೋ ವಿಚಾರ ಅಯ್ಯಪ್ಪ ಇನ್ನು ನಾನು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟಿರ್ತಾರೆ ಅನ್ಸುತ್ತೆ.
ಓಕೆ, ಬಂದ್ರು.
ನೆಕ್ಸ್ಟ್ ಕರೆ ತೊಗೊಳ್ಳೋಣ, ಇದೆಯಾ? ಹ್ಞೂ,
ಹಾಂ, ಇದ್ದಾರೆ. ಹಲೋ, ಕೇಳಿಸ್ತಾ ಇದೆಯಾ? ಹಲೋ.
ಹಲೋ ಸರ್, ಕೇಳಿಸ್ತಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ತೀರಾ? ಹಲೋ, ಕೇಳಿಸ್ತಲ್ಲ, ಕನೆಕ್ಟ್ ಆಗಿದೆ ಬಟ್ ಕೇಳಿಸ್ತಾ ಇಲ್ಲ.
ಸೊ ಅದೇ ಆವಾಗಲೇ ಹೇಳ್ತಾ ಇದ್ನಲ್ಲ ನಾನು, ಈ jyotishya ಕಲಿಯೋಕ್ಕೆ ಏನೋ ಒಂದು ಕೋಟಿ ಗಟ್ಟಲೆ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತ ಯೋಚನೆ ಮಾಡ್ತಾರೆ ನೋಡಿ, ಅಲ್ಲಿ ಬರೀತಾ ಅಲ್ವ ಎಲ್ಲರೂ?
ಏನಂದ್ರೆ ಅಷ್ಟು ತುಂಬ ಕಡಿಮೆ ಅಮೌಂಟಲ್ಲಿ ಆ ಒಂದು ಜೀವನದ ಬಗ್ಗೆನೇ ಒಂದು ತಿಳ್ಕೊಬೋದಾಗಿದೆ, ಅದು ಯೋಚನೆ ಮಾಡಬೇಕಾಗಿದೆ.
ಹಾಂ ಹೌದು.
ಹೌದು.
ಇವತ್ತು ನಾವೊಂದು ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಆ ಗಂಡಾಳಿಗೆ ಒಂದು ದಿವಸಕ್ಕೆ 1000 ರೂಪಾಯಿ ಕೊಡ್ತೀವಿ.
ಹಾಂ,
5 ದಿವಸ 6 ದಿವಸಕ್ಕೆ ಹೆಚ್ಚು ಕಮ್ಮಿ ಅವರು ನಮ್ಮ ಫೀಸ್ದೇ ಅಷ್ಟೇ ಇರುತ್ತೆ, ಒಂದು ವಾರದ ದುಡ್ಡು ಅಷ್ಟೇ. ಗಾರೆ ಕೆಲಸ ಮಾಡೋರಿಗೆ ಒಂದು ವಾರದ ದುಡ್ಡಿದು ಕೂಲಿ.
ಹೌದು. ಹಾಂ. ಹ್ಞೂ
ಇದನ್ನೂ ಕಾಸ್ಟ್ಲಿ ಅಂದರೆ ನಿಮಗೆ ನವಗ್ರಹಗಳು ನಿಮ್ಮ ಮನೆಗೂ ಬರಲ್ಲ.
ಹ್ಞೂ
ಕಲ್ತ್ಕೋಬೇಕು, ಅದಕ್ಕೆ ಅಂತ ಒಂದು ದಕ್ಷಿಣೆ ಅಂತ ಇರುತ್ತೆ, ಅದು ಕೊಡಬೇಕು. ಯಾಕಂದರೆ ಆ ದಕ್ಷಿಣೆ ನಾವು ತೊಗೊಂಡೋಗಿ ಬೇರೆದಕ್ಕೆ ಯಾವುದಕ್ಕಾದ್ರು ಒಳ್ಳೆ ಕಾರ್ಯಕ್ಕೆ ಯೂಸ್ ಮಾಡ್ತಾಯಿದ್ದೀವಿ. ಅದನ್ನೆಲ್ಲ ಹೇಳಬಾರ್ದು ಅಂತ ಹೇಳ್ತಾರೆ. ನಾವು ಮಾಡೋ ದಾನ ಧರ್ಮನ ಒಬ್ರು ಹೇಳಬಾರ್ದು ಅಂತ, ಅದಕ್ಕೆ ನಾವು ಹೇಳೋದಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅದು ಒಳ್ಳೇದೇ ಅದು. ಸುಮ್ಮನೆ ನಾವೇನೋ ಮೆಡಿಕಲ್ ಕಾಲೇಜ್ ಮಾಡಿಬಿಟ್ಟು ಇನ್ನೊಂದು ಮೆಡಿಕಲ್ ಕಾಲೇಜ್ ಮಾಡೋಕ್ಕೆ ನಾವೇನು ಓಡಾಡ್ತಾ ಇಲ್ಲ. ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲಕ್ಷ 1.5 ಲಕ್ಷ ಕೊಡ್ತಾರೆ. ನನ್ನ ಮಗಂದೇ 4000 ರ್ಯಾಂಕಿಂಗು. ನನ್ನ ಮಗಂದು ಸೆಕೆಂಡ್ PUC 98% ತೊಗೊಂಡಿದ್ದಾನೆ.
ಓಕೆ. ಹ್ಞೂ
ಇಂಜಿನಿಯರಿಂಗಲ್ಲಿ KCETಲ್ಲಿ 4000 ರ್ಯಾಂಕಿಂಗ್ ಬಂದಿದೆ ಆಲ್ ಓವರ್ ಕರ್ನಾಟಕ. ಅದೆಲ್ಲ ರೆಡ್ಯೂಸ್ ಆಗಿ 2000 ರ್ಯಾಂಕಿಂಗ್ ಬಂದಿದೆ ಅವನಿಗೆ.
ಹ್ಞೂ
2000 ರ್ಯಾಂಕಿಂಗಲ್ಲೂ ಕೂಡ 1,12,450 ರೂಪಾಯಿ ಕೊಡಬೇಕು ಕಾಲೇಜುಗಳಲ್ಲಿ ಕೊಟ್ಟಿದ್ದಾರೆ. ಅದು ಮಾಡಿನೂ 1 ಲಕ್ಷ, ಇನ್ನು ಮಾಡದೇವ್ರಿಗೆ ಎಷ್ಟು ಲಕ್ಷ ಕೊಡಬೇಕು? ಕೇಳ್ತಾ ಇದ್ದೆ ಸುಮ್ಮನೆ, 6 ಲಕ್ಷನೇ ಏನೋ ಅಂತೆ ಒಂದು ವರ್ಷಕ್ಕೆ, 6ರಿಂದ 8 ಅಂತೆ.
ಹಾಂ.
4 ವರ್ಷ 5 ವರ್ಷ ಅಂದರೆ ಆಯ್ತಾ 30 ಲಕ್ಷ. ಆಮೇಲೆ ಅದರಲ್ಲಿ ಮಾಡ್ತಾನೋ ಇಲ್ವೋ, ಅದು ಸರಿ ಇದೆಯೋ ಇಲ್ವೋ. ಈಗ ಬರೀ ಎಜುಕೇಷನ್ ಮಾತ್ರ ಸಖತ್ತಾಗಿ ಸಿಗ್ತಾ ಇದೆ ಜನಗಳಿಗೆ.
ಹ್ಞೂ ಹಾಂ, <laughs> ಹೌದು.
ಜಾಬು ಎಜುಕೇಷನ್ ಅವ್ರು ಮಾತ್ರ ಉದ್ಧಾರ ಆಗ್ಬಿಟ್ರು. ಯಾರ್ಯಾರು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇಟ್ಕೊಂಡಿದ್ದಿರಲ್ಲ, ನಂದು ಏನಾರು ಮಾತು ಕೇಳ್ತಾ ಇದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ. ಯಾಕಂದರೆ ಎಷ್ಟೋ ಜನ ಇಲ್ಲಿ ಇಂಜಿನಿಯರಿಂಗ್ ಮಾಡಿಬಿಟ್ಟು ಕೆಲಸ ಸಿಗ್ತಾಯಿಲ್ಲ, 2 ವರ್ಷ ಆಯಿತು, ಕೆಲಸ ಸಿಗ್ತಾಯಿಲ್ಲ, 3 ವರ್ಷ ಆಯಿತು, ಅವ್ರಿಗೆ ಕೊಟ್ಬಿಟ್ರು. ನಮ್ಮದು ಓದಿಸೋ ಕೆಲಸ ನಮ್ಮದು, ಕೆಲಸ ಸಿಗುತ್ತೋ ಬಿಡುತ್ತೋ ಅವ್ರದ್ದು, ನಮ್ದಂಗಲ್ಲ.
ಹ್ಞೂ ಹಾಂ.
ನಮ್ದು ಕಲೀರಿ, ಜೀವನದ ವಿಚಾರವೆಲ್ಲ ಗೊತ್ತಾಗತ್ತೆ, ಜೀವನದ ವಿಚಾರ ಎಲ್ಲ ಗೊತ್ತಾಗತ್ತೆ. ಅದ್ರ ಜೊತೆಗೆ ನೀವು ಕೂಡ ಸಂಪಾದನೆ ಮಾಡಬಹುದು, ನೀವು ಕೂಡ ಸಂಪಾದನೆ ಚೆನ್ನಾಗಿ ಮಾಡಬಹುದು. ನಿಮ್ಮ ಜೀವನ ತಿಳ್ಕೊಳ್ಳಿ. 100% 6,999 ದೊಡ್ಡದಾ, 15,000 ಇದ್ದಿದ್ದು 6,999 ಮಾಡಿದ್ದೀನಿ.
ಹ್ಞೂ ಹ್ಞೂ
ಇನ್ನು ಇದಕ್ಕಿಂತ ನಾವು ಕಮ್ಮಿ ಮಾಡೋಕ್ಕಾಗಲ್ಲ, ನಮಗೂ ಒಂದು ಖರ್ಚಿರುತ್ತೆ, ಇದೆಲ್ಲ ಮಾಡೋಕ್ಕಾಗಲ್ಲ.
ಹಾಂ,
ಕೇಳ್ತಾ ಇರೋರು ಯಾರು ಇದ್ದರೆ, ಏನಾದ್ರು ಮನಸ್ಸು ಸ್ವಲ್ಪ ಆ ಕಡೆ ಈ ಕಡೆ ಕದಲಿದ್ರೆ ಫಸ್ಟ್ ಒಂದು ಫ್ರೀ ಕ್ಲಾಸಿಗೆ ಬನ್ನಿ.
ಓಕೆ, ಸರಿ ಗುರುಜಿ.
ಶನಿವಾರ ಫ್ರೀ ಕ್ಲಾಸಿಗೆ ಬನ್ನಿ, ರಿಜಿಸ್ಟರ್ ಆಗಿ.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲೂ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ, ಧನ್ಯವಾದ ಗುರುಜಿ.
ಓಕೆ, ಸರ್ವೇ ಜನ ಸುಖಿನೋ ಭವಂತು.
ಇನ್ನು ಗುರುಜಿ ಅವರಿಂದ ಜುಲೈ 23ನೇ ತಾರೀಕಿಂದ ರೇಖಿ ಕ್ರಿಸ್ಟಲ್ ಎಸೆನ್ಷಿಯಲ್ ಆಯಿಲ್ ಈ ಬಗ್ಗೆ ಕ್ಲಾಸಸ್ ನಡೆಯುತ್ತೆ. 4 ದಿನ ಈ ಕ್ಲಾಸಸ್ ಇರುತ್ತೆ 899 ರೂಪಾಯಿಗೆ. ಹಾಗೆ ಈ ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಇಲ್ಲಿದೆ. ಜೊತೆಗೆ 65,000 ವಿದ್ಯಾರ್ಥಿಗಳು ಗುರುಜಿ ಅವರಿಂದ ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರಾದ ಅನಿಸಿಕೆ ಅಭಿಪ್ರಾಯ ಕೂಡ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಓಂ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ನಮ್ಮ ಭಾರತ ದೇಶದ ಆಧ್ಯಾತ್ಮಿಕ ಜ್ಞಾನ ವೈವಿಧ್ಯತೆಯನ್ನು ಪ್ರಪಂಚದ ಎಲ್ಲ ದೇಶಗಳು ತಿಳಿಯುವಂತಹ ಒಂದು ಕೆಲಸ ಅಂದರೆ ನಮ್ಮ jyotishya ವಾಸ್ತುಶಾಸ್ತ್ರವನ್ನು ಯಾವ ದೇಶದಲ್ಲೂ ಯಾರೂ ಅದನ್ನು ಆಧ್ಯಾತ್ಮಿಕ ಜ್ಞಾನ ಒಂದು ಎಂದು ಎಲ್ಲೂ ಪರಿಗಣಿಸಲ್ಪಟ್ಟಿಲ್ಲ. ಆದರೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇದನ್ನು ಆಧ್ಯಾತ್ಮಿಕ ಜ್ಞಾನದಲ್ಲಿ, ನಮ್ಮ ಧಾರ್ಮಿಕದಲ್ಲಿ, ನಮ್ಮ ಆಚರಣೆಯಲ್ಲಿ ಒಂದು ಶಾಸ್ತ್ರ ಆಚರಣೆಯಲ್ಲಿ ವಾಸ್ತುಶಾಸ್ತ್ರ ಮತ್ತು ನಮ್ಮ ಒಂದು ಶಾಸ್ತ್ರವನ್ನು ಆಚರಿಸಲಾಗಿದೆ. ಆದರೆ ಇದು ಇಂಥ ಒಂದು ಜ್ಞಾನವನ್ನು ಇಡೀ ದೇಶ ವಿದೇಶಗಳಲ್ಲೆಲ್ಲ ನನಗೆ ತಿಳಿದ ಮಟ್ಟಿಗೆ 16 ದೇಶಗಳಲ್ಲಿ ಗುರೂಜಿ ದಿನೇಶ್ ಅವರು ಇದನ್ನು ಎಲ್ಲ ಒಂದು ಶಿಷ್ಯಂದರಿಗೆ ಹೇಳಿ 16,000 ಜನ ಶಿಷ್ಯರಿಗೆ ಈ ಬೋಧನೆಯನ್ನು ಮಾಡಿದ್ದಾರೆ. ಇಂಥ ಜ್ಞಾನವನ್ನು ನಮ್ಮ ದೇಶದಲ್ಲಿ ಪ್ರತಿ ಮೂಲೆ ಮೂಲೆಗೂ ತಿಳಿದು ನಮ್ಮ ಭಾರತ ದೇಶ ಅತ್ಯುನ್ನತ ಸ್ಥಾನಕ್ಕೆ.